ಎಫ್ ಏಟೀನ್ ಹೊಸ ಜಿಮ್ ಉದ್ಘಾಟನೆ, ಹಾಲಿ ಮಾಜಿ ಶಾಸಕರಿಂದ ಶುಭ ಹಾರೈಕೆ. chikkamagaluru ನಗರದ ಎಂಜಿ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎಫ್ ಏಟೀನ್ ಫಿಟ್ನೆಸ್ ಜಿಮ್ ಅನ್ನ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಿ ಶುಭ ಕೋರಿದರು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರ ಪತ್ನಿ ಪಲ್ಲವಿ ಸಿಟಿ ರವಿ ಅವರು ಜಿಮ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಕೋರಿ ಮಾತನಾಡಿದ ಅವರು, ಇಂತಹ ಉದ್ಯಮಗಳನ್ನು ಕೈಗೆತ್ತಿಕೊಳ್ಳುವ ಮೂಲಕ ಯುವಕರಿಗೆ ಸ್ಫೂರ್ತಿ ನೀಡಿ ಅವರ ಕನಸುಗಳು ಮತ್ತು ಗುರಿಗಳನ್ನು ಅನುಸರಿಸಲು ಪ್ರೋತ್ಸಾಹಿಸಿದ್ದಾರೆ. ಫಿಟ್ನೆಸ್ ಜಿಮ್ ತೆರೆಯುವ ಮೂಲಕ ದಾರಿ ತಪ್ಪುತ್ತಿರುವ ಅನೇಕ ಯುವಕರು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಮೂಲಕ ಮುಖ್ಯ ವಾಹಿನಿಗೆ ಬರಲು ಅವಕಾಶ ಸಿಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. So happy to inaugurate this fitness fit fitness eighteen. ಆ ಟ್ರೇಡ್ ಮಾರ್ಕ್ ಇಟ್ಟಿದ್ದಾರೆ. Eighteen is a brand trade for Chikkamagaluru. So it's unique ಆಗಿದೆ, ಸ್ಪೇಷಿಯಸ್ ಆಗಿದೆ. ಸೊ ಹೊಸ ಒಂದು ಟ್ರೆಂಡಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಈಗಿನ ಜನ್ರೇಷನ್ ಅವ್ರಿಗೆ ಹೇಗೆ ಬೇಕೋ ಹಾಗೆ, ಅವ್ರ ಮೆಂಟಲಿ ಟೇಸ್ಟ್ಗೆ, ಅವ್ರ ಫಿಸಿಕಲಿ ಟೇಸ್ಟ್ಗೆ ಅದನ್ನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅವ್ರಿಗೆ ಆಲ್ the best ಹೇಳ್ತಾ, ಇಲ್ಲಿ ಏನೇನು ಫೆಸಿಲಿಟಿ ಇದೆ ಅದೆಲ್ಲ ನಮ್ಮ ಯೂತ್ಸು ಕಮ್ ಅವ್ರ ವರ್ಕರ್ಸ್, ಆಮೇಲೆ ಎಲ್ಲದಕ್ಕಿಂತ ಸ್ಪೆಷಲಿ ಲೇಡೀಸ್ ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅನ್ನೋ ಥರ ಇದೆ. ಸೊ ಅದನ್ನೆಲ್ಲ ಯೂಸ್ಫುಲ್ ಆಗಿ ಅವರು ಅವ್ರಿಗೆ ಉಪಯೋಗ ಮಾಡ್ಕೊಂಡು ಆಲ್ the best ಹೇಳ್ತಾ ಅವ್ರಿಗೆ ಒಳ್ಳೆ.
ಜಿಮ್ ಟ್ರೈನರ್ ಮಾತನಾಡಿ, ಮನುಷ್ಯರು ಆರೋಗ್ಯವಾಗಿರಲು ನಮ್ಮ ದೈನಂದಿನ ಜೀವನದಲ್ಲಿ ಬೆವರು ಸುರಿಸಬೇಕಾಗಿದೆ ಮತ್ತು ಯುವಕರು ಮತ್ತು ಹಿರಿಯರು ಇಬ್ಬರು ಉತ್ತಮ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳಲು ಜಿಮ್ ಸಹಕಾರಿಯಾಗಿದೆ ಎಂದು ಹೇಳಿದರು.
ಊರಲ್ಲಿ ಎಫ್ ಏಯ್ಟೀನ್ ಅಂತ ಹೇಳಿ fitness world class fitness gym open ಆಗಿದೆ. ಇದರಲ್ಲಿ ಎಲ್ಲ ಥರದ ಫೆಸಿಲಿಟೀಸ್ ಇದೆ, ಮೆಷಿನ್ಸ್ ಎಲ್ಲ ಥರದ್ದು ಸಿಂಗಲ್ ಸ್ಟೇಷನ್ಸ್ ಇದೆ. ಚೆಸ್ಟಿಗೆ, ಬ್ಯಾಕಿಗೆ, ಅಪ್ಪರ್ ಬ್ಯಾಕಿಗೆ, ಲೋಯರ್ ಬ್ಯಾಕಿಗೆ, ಲೆಗ್ಸಿಗೆ, ಹ್ಯಾಮ್ಸ್ಟ್ರಿಂಗ್ಸ್ ಆ್ಯಂಡ್ ಗ್ಲೂಟ್ಸ್ ಎಲ್ಲ ಥರದ್ದು ಸ್ಪೆಸಿಫಿಕ್ ಸ್ಟೇಷನ್ಸ್ ಇದೆ. ಆಮೇಲೆ ಕಾರ್ಡಿಯೋ ಮೆಜನೈನ್ ಫ್ಲೋರಲ್ಲಿ ಕಾರ್ಡಿಯೋಸ್ ಇದೆ, like different type of cardios ಇದೆ. ಆಮೇಲೆ ಸಿ ರೆಸ್ಟ್ ರೂಮ್ ಇದೆ, ಸೋನಾ ಇದೆ, ಶವರ್ಸ್ ಇದೆ, ವೆಸ್ಟರ್ನ್ ಟಾಯ್ಲೆಟ್ಸ್ ಇದೆ, ಎಲ್ಲ ಥರದ ಫೆಸಿಲಿಟೀಸ್ ಇದೆ. ಲಿಫ್ಟ್ ಇದೆ, ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಇದೆ, ವಾಲೆಟ್ ಪಾರ್ಕಿಂಗ್ ಇದೆ. ಸಿ ಸರ್ಟಿಫೈಡ್ ಪರ್ಸನಲ್ ಟ್ರೈನರ್ಸ್ ಇದ್ದಾರೆ.
ನನ್ನ ಹೆಸರು ಮೋಹಿತ್ ಅಂತ. ಸೊ ನಾನು ಇಲ್ಲೇ ಚಿಕ್ಕಮಂಗ್ಳೂರವನು. ಸೊ ಚಿಕ್ಕಮಂಗ್ಳೂರಲ್ಲಿ ವರ್ಲ್ಡ್ ಕ್ಲಾಸ್ ಜಿಮ್ ಓಪನ್ ಆಗಿದೆ. ಸೊ ಏನೇನು ಫೆಸಿಲಿಟೀಸ್ ಇದೆ ಅಂದರೆ, ಲೈಕ್ ಎಫ್ ಏಯ್ಟೀನ್ ಅಂತ ಜಿಮ್ ಓಪನ್ ಆಗಿದೆ. ಸೊ ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಇದೆ, ಲಿಫ್ಟ್ ಫೆಸಿಲಿಟಿ ಇದೆ, ಫುಲ್ಲಿ ಸೆಂಟ್ರಲೈಸ್ ಎ ಸಿ ಇದೆ, ನೋಡ್ಬೋದು. ಸೊ ವರ್ಲ್ಡ್ ಕ್ಲಾಸ್ ಜಿಮ್ ಇದು. ಸೊ ಎಲ್ಲ ಜರಾಯ್ ಫಿಟ್ನೆಸ್ ಎಕ್ವಿಪ್ಮೆಂಟ್ಸ್ ಇದೆ. ಸೊ ಕಾರ್ಡಿಯೋ ಸೆಕ್ಷನ್ ಇದೆ, ಸ್ಟ್ರೆಂತ್ ಟ್ರೈನಿಂಗ್ ಇದೆ. ಸೊ ನಿಮಗೆ certified personal trainer, fitness trainer, ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ. ಸೊ ಬನ್ನಿ, ವಿಸಿಟ್ ಮಾಡಿ fit eighteen.
Evening, Chikmagalur. So this is a new gym in your Chikmagalur, in your M G Road, called as F eighteen, which is Fit eighteen, and it's just above the Trends uh, showroom. So you can find us near the Trends showroom. So we have two lady trainers. Uh, I'm the lady trainer called as Tisha. Meet her, this is Praveen, and meet her, the front office uh, uh, receptionist.
Kavita.
Her name is Kavita. So we do have a good world-class gym, as you can see around.
ಚಿಕ್ಕಮಗಳೂರಿನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎಫ್ ಏಟೀನ್ ಏನು ಫಿಟ್ನೆಸ್ ಸೆಂಟರ್ ಇದೆ, ಇದು ವರ್ಲ್ಡ್ ಕ್ಲಾಸ್ ಎಕ್ವಿಪ್ಮೆಂಟ್ನ ಹೊಂದಿರುತ್ತದೆ. ಈ ಈಗಾಗಲೇ chikkamagaluru ಹಲವಾರು ಜಿಮ್ಗಳಿರ್ಬೋದು, ಬಟ್ ಆದರೆ ಈ ರೀತಿ ಜಿಮ್ ನಾನು ಯಾವ ಯಾವುದೇ ಒಂದು ಜಿಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಇದು ಬೆಂಗಳೂರಲ್ಲಿ ನೀವೇ ಈ ಒಂದು ಜಿಮ್ನ ಬೆಲೆ ಐವತ್ತು ಅರವತ್ತು ಸಾವಿರಗಳಾಗುತ್ತೆ. ಬಟ್ ಚಿಕ್ಕಮಗಳೂರಲ್ಲಿ ಅತಿ ಕಡಿಮೆ ಬೆಲೆಗೆ ನಿಮಗೆ ಫಿಟ್ನೆಸ್ನ ದೊರಕಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ನಮ್ಮ chikkamagaluru ಜನತೆ ಬಂದು ಆ, ಈ ಒಂದು ಜಿಮ್ಮನ್ನು ನೀವು ಒಂದ್ಸತಿ ಫ್ರೀ ಟ್ರಯಲ್ ಅನ್ನು ಮಾಡಬೇಕು. ತದನಂತರ ನೀವು ಇಷ್ಟ ಆದರೆ ನೀವು ಪ್ಯಾಕ್ನ ತಗೋಬೋದು.
ಸೊ ಚಿಕ್ಕಮಗಳೂರಲ್ಲಿ ಒಂದು chikkamagaluru ಒಂದು ವರ್ಲ್ಡ್ ಕ್ಲಾಸ್ ಫಿಟ್ನೆಸ್ ಅಂತ ಓಪನ್ ಆಗಿದೆ. ಸೊ ಫಿಟ್ ಏಯ್ಟೀನ್ ಅಂತ. ಸೊ ಫಿಟ್ ಏಯ್ಟೀನ್ ಅಲ್ಲಿ ನಿಮಗೆ ಜರಾಯ್ ಫಿಟ್ನೆಸ್ ಇಂದ ಎಕ್ವಿಪ್ಮೆಂಟ್ ಇನ್ವಾಲ್ವ್ ಆಗಿದೆ. ಸೊ ಎವ್ರಿ ಎಕ್ವಿಪ್ಮೆಂಟ್ ಬಂದ್ಬಿಟ್ಟು exact one single single muscles ಅಂತ ಒಂದು ಟಾರ್ಗೆಟ್ ಮಾಡಿ, ಇದನ್ನ ಅಡಿಷನಲಿ ನಿಮ್ಮ ಮಸಲ್ ಗ್ರೋತಿಗೋಸ್ಕರ ಹೆಲ್ಪ್ ಮಾಡೋಕ್ಕೋಸ್ಕರ ಈ ಥರ ಎಕ್ವಿಪ್ಮೆಂಟ್ಸ್ ಇದೆ. ಸೊ ಚಿಕ್ಕಮಗಳೂರಲ್ಲಿ ನಿಮಗೆ ಬೇಸಿಕ್ ಲೆವೆಲಿಂದ ಹೈಯೆಸ್ಟ್ ಲೆವೆಲ್ ಯಾವ ಲೆವೆಲಿಗೆ ನೀವು ರೀಚ್ ಮಾಡ್ಬೋದು, ಯಾವ ಲೆವೆಲಿಗೆ ನೀವು ಬಾಡಿ ರೀಚ್ ತಗೊಂಡು ಹೋಗ್ಬೋದು, ಆ ಥರ.
ರೀಚ್ ಮಾಡೋಕ್ಕೋಸ್ಕರ ಇದು ಬೆಸ್ಟ್ ಆ್ಯಂಡ್ ಬೆಸ್ಟ್ ಜಿಮ್ ಅಂತ ಹೇಳ್ಬೋದು.
ಮಾಜಿ ಸಚಿವರಾದ ಸಗೀರ್ ಅಹಮದ್, ವಿಧಾನ ಪರಿಷತ್ ಮಾಜಿ ಶಾಸಕರಾದ ಗಾಯತ್ರಿ ಶಾಂತೇಗೌಡ, ಸರ್ಕಲ್ ಇನ್ಸ್ಪೆಕ್ಟರ್ ಸಚಿನ್ ಅವರು ಜಿಮ್ಗೆ ಆಗಮಿಸಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂಸ್ಥೆಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಮ್ ಮಾಲೀಕರಾದ ದಯಾನಂದ್ ನಾಯ್ಡು, ವೆಂಕಟೇಶ್ ನಾಯ್ಡು, ಹರ್ಷಿತ್ ದಯಾನಂದ್ ಹಾಗೂ ಚಿಕ್ಕಮಗಳೂರಿನ ಬೆಸ್ಟ್ ಜಿಮ್ ಟ್ರೈನರ್ ಉಪಸ್ಥಿತರಿದ್ದರು.